ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಲೇನ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡ್ರಿ. ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ ಫ್ರೆಂಡ್ಸು, ಇದು ಸ್ಟಿಚ್ ಮಾಡಬೇಕಾಗಿರೋ ಬ್ಲೌಸ್ ಪೀಸು ಮತ್ತಿದು ಮೆಜರ್ಮೆಂಟ್ ಬ್ಲೌಸು. ಸ್ಟಾರ್ಟಿಂಗ್ ಸ್ಟಿಚ್ ಮಾಡೋರಿದ್ರೆ ನೀವೇನು ಮಾಡ್ರಿ ಅಂತಂದ್ರೆ ಕಸ್ಟಮರ್ ಕಡೆ ಕರೆಕ್ಟಾಗಿ ಅವರಿಗೆ ಯಾವುದು ನೀಟಾಗಿ ಬ್ಲೌಸ್ ಪರ್ಫೆಕ್ಟಾಗಿ ಕೂಡ್ತೈತಿ ಆ ಬ್ಲೌಸ್ನ ಕೇಳಿ ಇಸ್ಕೊರಿ. ಯಾಕಂದ್ರೆ ಸ್ಟಾರ್ಟಿಂಗ್ ಸ್ಟಿಚ್ ಮಾಡೋರಿತ್ತಂದ್ರೆ ಅವ್ರಿಗೆ ಏನಾದರೂ ಸ್ವಲ್ಪ ಆಲ್ಟ್ರೇಷನ್ ಮಾಡೋದಿತ್ತು ಬ್ಲೌಸ್ ಒಳಗೆ ಅಂತ ಅಂದ್ರೆ ಹೆಚ್ಚು ಕಡಿಮೆ ಆಕಿರ್ತೈತಿ. ನೀವು ನೀಟಾಗಿ ಅವ್ರಿಗೆ ಪರ್ಫೆಕ್ಟಾಗಿರೋ ಕೂಡಂಥ ಬ್ಲೌಸ್ನ ಕೇಳಿಸ್ಕೊಂಡು ಅದೇ ರೀತಿನೇ ಸ್ಟಿಚ್ ಮಾಡಿರಿ. ಇಲ್ಲಾಂದ್ರೆ ನೀವು ಬ್ಲೌಸ್ ಸ್ಟಿಚ್ ಮಾಡಿದ್ದು ಸಹ ಹಾಳಾಗ್ಬಿಡ್ತೈತಿ ಅದ್ರ ಥರ ಸ್ಟಿಚ್ ಮಾಡಿದ್ರೆ. ಬನ್ನಿ ಫಸ್ಟ್ ನೋಡ್ರಿ, ಈ ರೀತಿ ಫೋಲ್ಡ್ ಮಾಡಿರಿ. ನೋಡ್ರಿ, ಫಸ್ಟ್ದು ಬ್ಲೌಸು ಚೆಸ್ಟ್ ಮೆಜರ್ಮೆಂಟ್ ಮಾಡ್ಕೊರಿ. ಚೆಸ್ಟ್ ಮೆಜರ್ಮೆಂಟ್ ರೆಡಿ ಇರೋದು ಎಷ್ಟೈತಿ ಅಂತಂದ್ರೆ ರೆಡಿ ಇರೋದು ಒಂಬತ್ತೈತಿ. ನಾನು ಒಂದೂವರೆ ಇಂಚನ್ನ ಜಾಸ್ತಿ ತೊಗೊಳಕತ್ತೀನಿ. ಇಲ್ಲಾಂದ್ರೆ ಎರಡು ಇಂಚ್ ತೊಗೊಂಡ್ರೆ ನಡಿತೈತಿ, ಒಂದೂವರೆ ಇಂಚು ಸಾಕು. ನಾನು ಒಂದೂವರೆ ಇಂಚ್ ತೊಗೊತೀನಿ. ನಿಮಗೆ ಸ್ವಲ್ಪ ಬಟ್ಟೆ ಒಳಗಡೆ ಜಾಸ್ತಿ ಬೇಕು ಅಂತಂದ್ರೆ ನೀವು ಒಂದೂವರೆ ಇಂಚನ್ನ ಎಕ್ಸ್ಟ್ರಾ ತೊಗೋರಿ. ಇವಾಗ ಟೋಟಲಾಗಿ ನಾನು ಹತ್ತೂವರೆ ಇಂಚನ್ನ ಬ್ಲೌಸ್ದು ಚೆಸ್ಟ್ ಮೆಜರ್ಮೆಂಟ್ ತೊಗೊಳಕತ್ತೀನಿ. ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ನಾನು ಹತ್ತುವರೆನ ತೊಗೊಳಕತ್ತೀನಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಹತ್ತುವರೆ ಐತಿ. ನೆಕ್ಸ್ಟ್ ಇವಾಗ ಇದಾದ ನಂತರ ಬ್ಲೌಸಿಂದು ಉದ್ದ ನೋಡ್ಕೊರಿ ಎಷ್ಟೈತೆ ಅಂತೇಳಿ ಫಸ್ಟ್. ನೋಡ್ರಿ, ರೆಡಿ ಇರೋದು ಬ್ಲೌಸಿನ ಉದ್ದ ಹದಿನಾಲ್ಕು ಇಂಚ್ ಐತಿ. ನೋಡ್ರಿ, ಇಲ್ಲಿ ಕಾಣ್ಸಾಕತ್ತೈತಲ್ಲ ಹದಿನಾಲ್ಕು ಇಂಚು. ಟೇಪ್ನ ನಾನು ಈ ರೀತಿ ಉಲ್ಟಾ ತೊಗೊಳಕತ್ತಿಲ್ಲ, ಯಾಕಂದ್ರೆ ಇಲ್ಲಿ ಸ್ವಲ್ಪ ನನ್ನ ಮುಂದ್ಗಡೆ ಈ ಸೈಡ್ ಕಟ್ ಆಗೈತಿ, ಹಾಗಾಗಿ ನಾನು ಈ ಸೈಡ್ ತೋರ್ಸಾಕತ್ತೀನಿ. ನೀವು ಈ ಥರ ಉಲ್ಟಾ ಮಾಡಿ ತಗೋರಿ, ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತೈತಿ. ನಾನು ಇಲ್ಲಿ ನನಗೆ ಅರ್ಥ ಆಗತ್ತೈತಿ ಇಲ್ಲಿ ನಾನು ತೊಗೊಳಕತ್ತಿರೋದು. ಇಲ್ಲಿ ಮೇಲ್ಗಡೆ ಲೈನ್ ಐತಲ್ಲ, ಈ ಲೈನ್ನ ನಾನು ಕನ್ಸಿಡರ್ ಮಾಡಿ ತೊಗೊಳಕತ್ತೀನಿ. ಹಂಗಾಗಿ ನಾನು ಉಲ್ಟಾ ತೊಗೊಳಕತ್ತೀನಿ. ಮತ್ತೆ ನೀವು ಒಬ್ಬೊಬ್ಬರು ಕನ್ಫ್ಯೂಷನ್ ಆಗ್ತೀರಿ ಈ ಲೈನ್ ನೋಡಿಕೊಂಡು ಅಂತೇಳಿ ನಾನು ಅದಕ್ಕಾಗಿ ಕ್ಲಿಯರಾಗಿ ಹೇಳಕತ್ತೀನಿ. ಇಲ್ಲಿ ಲೈನ್ ಐತಲ್ಲ, ಈ ಲೈನ್ಗೆ ನಾನು ಕನ್ಸಿಡರ್, ಮೇಲಿ ಲೈನ್ಗೆ ನಾನು ಕನ್ಸಿಡರ್ನ ಮಾಡ್ಕೊಂಡು ತೊಗೊಳಕತ್ತೀನಿ. ನಿಮ್ಮ ನೀವು ಕರೆಕ್ಟಾಗಿ ಈ ಥರ ಉಲ್ಟಾ ಹಿಡಿದು ತೊಗೋರಿ, ಇದು ಕರೆಕ್ಟಾಗಿರ್ತೈತಿ. ನೋಡಿರಿ, ಇಲ್ಲಿ ರೆಡಿ ಇರೋದು ಹದಿನಾಲ್ಕು ಐತಿ. ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನು ಎರಡು ಇಂಚು ಎಕ್ಸ್ಟ್ರಾ ತೊಗೊಳಕತ್ತೀನಿ. ಟೋಟಲಾಗಿ ಹದಿನಾರು ಇಂಚನ್ನ ನಾನು ರೆಡಿ ಉದ್ದಾನ, ಬ್ಲೌಸಿನ ಉದ್ದಾನ ತೊಗೊಳಕತ್ತೀನಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಹದಿನಾರು ಐತಿ. ಇವಾಗ ಈ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊರಿ. ನೋಡಿರಿ, ಫೋಲ್ಡ್ ಮಾಡಿದ ನಂತರ ಈ ಥರ ಫೋಲ್ಡ್ ಮಾಡಿದ್ರೆ ಫ್ರಂಟ್ ಮತ್ತು ಬ್ಯಾಕ್ ಎರಡು ಒಂದೇ ಸರಿನೇ ಬರ್ತಾವೆ. ಒಬ್ಬೊಬ್ಬರು ಫ್ರಂಟ್ ಮತ್ತು ಬ್ಯಾಕ್ ಎರಡು ಸಪ್ರೇಟ್ ಸಪ್ರೇಟ್ ತೆಗಿತಿರ್ತಾರೆ, ಅದು ಡಬಲ್ ಕೆಲಸ ಆಗುತ್ತೆ ಅಂತೇಳಿ ನಾನು ಇದೇ ರೀತಿಯೇ ಕಟ್ಟಿಂಗ್ನ ತೋರ್ಸಕತ್ತೀನಿ. ತುಂಬ ಈಸಿ ಆಗಿರ್ತೈತಿ ಇದು. ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ತೊಗೋರಿ. ಆಲ್ಮೋಸ್ಟ್ ಮಿಡಲ್ ಸೈಜ್ ಇರೋರಿಗೆ ನೆಕ್ ಬಿಡ್ತು ಎರಡ ಬರ್ತೈತಿ. ಮತ್ತು ನೆಕ್ಸ್ಟ್ ಭುಜ ಮೂರು ಇಂಚ್ ತೊಗೋರಿ. ನೆಕ್ಸ್ಟ್ ಆರ್ಮೂಲು ಐದು ಇಂಚ್ ತೊಗೋರಿ. ನೋಡಿರಿ, ಆರ್ಮೂಲು ಐದು ಇಂಚ್ ತೊಗೋರಿ. ನೆಕ್ಸ್ಟ್ ಇವಾಗ ಈ ಕಾರ್ನರಿಂದ ಹಿಡಿದು ಒಂದು ಇಂಚ್ಗೆ ಮತ್ತು ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋರಿ. ಮಾರ್ಕ್ ನೋಡಿರಿ, ಎರಡು ಶೇಪ್ ತೆಗೆದ ನಂತರ ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಉದ್ದನ ನೋಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡಿರಿ, ಫ್ರಂಟ್ ನೆಕ್ ಉದ್ದ ಆರೂವರೆ ಐತಿ. ಇಲ್ಲಿಂದ ಇಲ್ಲಿಗೆ ಆರೂವರೆನ ತೊಗೊಳಕತ್ತೀನಿ ನಾನು. ಇಲ್ಲೊಂದು ರೌಂಡಾಗಿ ಶೇಪ್ ಕೊಟ್ಕೋರಿ. ಶೇಪ್ ಹಾಕಿದ ನಂತರ ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಅಳತೆ ಮಾಡ್ಕೋಬೇಕು. ಅಳತೆ ಬ್ಲೌಸ್ ತಗೋರಿ. ಇಲ್ಲಿಂದ ಇಲ್ಲಿಗೆ ನೋಡ್ರಿ, ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಅಲ್ಲಿ ನಾವು ಅಳತೆನ ತಗೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಮೂರುವರೆ ಐತಿ ಒಂದು ಸೈಡು, ಇನ್ನೊಂದು ಸೈಡು ಆರು ಇಂಚ್ ಐತಿ, ಅಂದರೆ ಆರ್ಮೋಲ್ ಕಡೆ ಆರು ಇಂಚ್ ಐತಿ. ಇಲ್ಲಿ ಏಳು ಇಂಚನ್ನ ತೊಗೋಬೇಕು, ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಮತ್ತು ನೆಕ್ಸ್ಟ್ ಇಲ್ಲಿ ನೆಕ್ ಹತ್ರ ಮೂರುವರೆ ಇತ್ತು, ನಾಲ್ಕೂವರೆನ ತೊಗೊಳಕತ್ತೀನಿ. ಟೋಟಲಾಗಿ ಎರಡು ಸೈಡು ಒಂದೊಂದು ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ಎಷ್ಟಿರುತ್ತೆ ರೆಡಿ ಅದಕ್ಕಿಂತ ಒಂದೊಂದು ಇಂಚು ಎಕ್ಸ್ಟ್ರಾ ತೊಗೋರಿ ನೋಡಿರಿ. ನೆಕ್ಸ್ಟ್ ಇವಾಗ ಟಕ್ಸ್ ಪ್ಯಾಂಟ್ ತೊಗೋರಿ. ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಆ ಟಕ್ಸ್ ಪ್ಯಾಂಟು ಎರಡೂವರೆಗೆ ತೊಗೋರಿ. ನೋಡಿರಿ, ಈ ಸೈಡು ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚು ತೊಗೋರಿ. ತೊಗೊಂಡು ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ ಇದಾದ ನಂತರ ಇದ್ರ ಸ್ಟ್ರೇಟಾಗಿ ಒಂದು ಟಕ್ಸ್ ಪಾಯಿಂಟ್ ತೊಗೋರಿ. ಆ ಟಕ್ಸ್ ಪಾಯಿಂಟ್ನ ನಾಲ್ಕೂವರೆ ಇಂಚಿಗೆ ತೊಗೋರಿ. ಇಲ್ಲಿಂದ ಮತ್ತು ಇನ್ನೊಂದು ಟಕ್ಸ್ ಪಾಯಿಂಟು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಆ ಟಕ್ಸ್ ಪಾಯಿಂಟ್ನ ನಾಲ್ಕು ಇಂಚಿಗೆ ತೊಗೋರಿ. ನೆಕ್ಸ್ಟ್ ಇವೆರಡರ ಮಧ್ಯದಲ್ಲಿ ಒಂದು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟು ಎರಡೂವರೆ ತೊಗೋರಿ. ನೋಡ್ರಿ, ಇವು ಟಕ್ಸ್ ಪಾಯಿಂಟ್ ಸ್ಟಿಚ್ ಮಾಡುವಾಗ ಇವು ಚೂರ ಅಂದರೆ ಒಂದು ಎರಡು ಪಾಯಿಂಟ್ ಬರಬೇಕು. ಇವು ಇವು ಮೂರು ಟಕ್ಸ್ ಪಾಯಿಂಟ್ ಆ ರೀತಿ ಸ್ಟಿಚ್ ಮಾಡಿರಿ. ಇದನ್ನು ಇಲ್ಲಿ ಈ ಟಕ್ಸ್ ಪಾಯಿಂಟ್ ಒಂದೇ ಇಲ್ಲಿ ದೊಡ್ಡದು ಬರ್ತೈತಿ. ಇವೆ ಇವೆಲ್ಲ ಚೂರು ಚಿಕ್ಕದಾಗಿ ಟೂ ಟೂ ಪಾಯಿಂಟ್ ಬರೋ ಥರ ಅಷ್ಟೇ ನಾವು ಸ್ಟಿಚ್ನ ಹಾಕೋಬೇಕು. ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ಕಚ್ ಮಾರ್ಕ್ ಹಾಕೋತೀವಿ. ಒಂದೊಂದು ಒಬ್ಬೊಬ್ಬರು ಹಾಗೆ ಬಿಟ್ಕೋತಾರೆ, ಹಾಗೆ ಬಿಟ್ಕೊಂಡ್ರೆ ನಡಿತೈತಿ. ಬಟ್ ಈ ಥರ ಕಚ್ ಮಾರ್ಕ್ ಹಾಕೊಂಡ್ರೆ ನಿಮ್ಗೆ ಇಲ್ಲಿ ಸ್ಟಿಚ್ ಹಾಕೊಳ್ಳೋದಕ್ಕೆ ಕರೆಕ್ಟಾಗಿ ಬರ್ತೈತಿ. ಹಾಗಾಗಿ ಕಚ್ ಮಾರ್ಕ್ನ ಹಾಕಿದ್ದೀನಿ ನಾನು. ಪೂರ್ತಿಯಾಗಿ ಕಟ್ಟಿಂಗ್ ಮಾಡ್ಕೋತಾ ಇಲ್ಲ ಅದನ್ನು. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಅದು ನಾ ರೆಡಿ ಇರೋದು ಹತ್ತು ಇಂಚ್ ಐತಿ. ನೆಕ್ ವಿಡ್ತಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಂಗಿಲ್ಲ. ಅದು ಎಷ್ಟು ಉದ್ದ ಇರ್ತೈತಿ ಅಷ್ಟೇ ಉದ್ದನ ನಾವು ತಗೋಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೆಕ್ ಬಿಡ್ತು ಇಲ್ಲಿ ಎರಡು ಇತ್ತಂದ್ರೆ ನಾವು ಇಲ್ಲಿ ಕೆಳಗಡೆ ಎರಡೂವರೆ ತಗೋಬೇಕು. ಒಂದು ಅರ್ಧ ಇಂಚ್ ಇಲ್ಲಿ ಎಕ್ಸ್ಟ್ರಾ ಮಾಡಿ ತೊಗೊಂಡ್ರೆ ನಮ್ಗೆ ಡಿಸೈನ್ ಆಗಲಿ ಇಲ್ಲ ರೌಂಡಾಗಿ ನಾವು ಶೇಪ್ ಹಾಕೋದಾಗಲಿ ನೀಟಾಗಿ ಬರ್ತೈತಿ. ಹಿಂದ್ಗಡೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋಂಗಿಲ್ಲ. ನೆಕ್ ತುಂಬ ನೀಟಾಗಿ ಕೂಡ್ತೈತಿ. ಹಂಗಾಗಿ ಇಲ್ಲಿ ಒಂದು ಅರ್ಧ ಇಂಚ್ ಇಲ್ಲಿ ಕೆಳಗಡೆ ಎಕ್ಸ್ಟ್ರಾ ತೊಗೊತೀವಿ. ಆ ಎಕ್ಸ್ಟ್ರಾ ತೊಗೊಂಡ ನಂತರ ಇಲ್ಲಿ ಒಂದು ರೌಂಡಾಗಿ ಶೇಪ್ನ ಹಾಕೋರಿ. ನೆಕ್ಸ್ಟ್ ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಟಕ್ಸ್ ಪಾಯಿಂಟ್ ತಗೋರಿ.
ಈ ಟಕ್ಸ್ ಪಾಯಿಂಟ್ನ ನಾನು ನಾಲ್ಕೂವರೆಗೆ ತೊಗೊಳಕತ್ತೀನಿ. ಇದನ್ನು ಸಹ ಒಂದು ಸೈಡು ಅರ್ಧ ಇಂಚು, ಈ ಸೈಡು ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡು ನೋಡಿರಿ. ಇದನ್ನು ಸಹ ಅರ್ಧ ಅರ್ಧ ಇಂಚ್ ಇಡೀರಿ. ನೆಕ್ಸ್ಟ್ ಇವಾಗ ಕಟಿಂಗ್ ಮಾಡ್ಕೊರಿ. ನೋಡಿರಿ, ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟಿ ಎರಡು ಕಟಿಂಗ್ ಮುಗೀತು. ಇವಾಗ ನೆಕ್ಸ್ಟ್ ತೋಳು ಕಟಿಂಗ್ನ ಮಾಡ್ಕೊಳ್ಳೋಣ. ಉದ್ದನ ನೋಡ್ಕೋಬೇಕು ಎಷ್ಟು ಬರ್ತೈತೆ ಅಂತೇಳಿ. ರೆಡಿ ಬ್ಲೌಸ್ ಇಡ್ರಿ. ಇಟ್ಟ ನಂತರ ಇಲ್ಲಿ ನೋಡ್ಕೋರಿ ನಮ್ಗೆ ಎಷ್ಟು ಬೇಕಾಕೈತಿ ಅಂತೇಳಿ. ಇದ್ರಕ್ಕಿಂತ ನಮ್ದು ಇಲ್ಲಿ ರೆಡಿ ಇರೋದು ನಮ್ಮದು ಇಲ್ಲಿಗೆ ಬಂತು ಅಂತಂದ್ರೆ ತೋಳಿಂದ ಉದ್ದ, ತೋಳಿಂದ ಅಗಲ ನಮ್ಮ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್, ಒಂದೂವರೆ ಇಂಚು ಎಕ್ಸ್ಟ್ರಾ ಇರ್ಬೇಕು ನಮ್ಗೆ. ಯಾಕಂದರೆ ಇದು ಸ್ಟಿಚಿಂಗಿಗೆ ಹೋಗ್ತೈತಿ. ಹಾಗಾಗಿ ಇಷ್ಟು ಬಟ್ಟೆನ ಇವಾಗ ಕಟಿಂಗ್ ಮಾಡ್ಕೊಳ್ತೀನಿ ನಾನು. ನೋಡಿರಿ, ಇದನ್ನ ಫೋಲ್ಡಿಂಗ್ನ ನಾನು ಈ ರೀತಿ ಮಾಡಿದಾಗ ಇದು ಅಗಲ ಕಡಿಮೆ ಬರ್ತಿತ್ತು, ಹಂಗಾಗಿ ಉದ್ದ ಜಾಸ್ತಿ ಐತೆ ಅಂತೇಳಿ ಈ ರೀತಿ ನಾನು ಫೋಲ್ಡಿಂಗ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಬ್ಲೌಸಿನ ತೋಳಿನ ಉದ್ದ ಎಷ್ಟೈತಂತೆ ಫಸ್ಟ್ ನೋಡ್ಕೊರಿ. ನೋಡಿ ನೋಡ್ರಿ ಇಲ್ಲಿ ಇಲ್ಲಿ ಎಷ್ಟೈತಿ ರೆಡಿ ಇರೋದು ಮೂರುವರೆ ಐತಿ. ನಾವು ಎಷ್ಟು ತೊಗೋಬೇಕು ಇಲ್ಲಿಂದ ಐದೂವರೆನ ನಾನು ರೆಡಿ ಇರೋದು ಮೂರುವರೆ ಐತಿ, ಐದೂವರೆನ ನಾನು ತೊಗೊಳಕತ್ತೀನಿ. ಯಾಕಂದರೆ ಇಲ್ಲಿ ಮುಂದ್ಗಡೆ ಫೋಲ್ಡು ಎರಡು ಫೋಲ್ಡ್ ಬರ್ತಾವೆ. ನೆಕ್ಸ್ಟ್ ನೋಡ್ರಿ ಮೂರುವರೆ ಐತಿ, ಐದೂವರೆನ ನಾನು ತೊಗೊಳಕತ್ತೀನಿ. ನೋಡ್ರಿ ಇವಾಗ ಶೋಲ್ಡರ್ಗೆ ಕರೆಕ್ಟಾಗಿ ಮಧ್ಯದಲ್ಲಿ ಈ ರೀತಿ ಬ್ಲೌಸ್ ಇಡ್ರಿ. ಇಟ್ಟ ನಂತರ ಇಲ್ಲಿ ಮಾರ್ಕಿಂಗ್ನ ಮಾಡ್ಕೊರಿ. ನಮ್ಮ ಬ್ಲೌಸಿಂದ ಅಗಲ ಎಷ್ಟೈತಿ ನೋಡ್ರಿ ತೋಳಿಂದು, ಅಲ್ಲಿಗೆ ಮಾರ್ಕ್ ಮಾಡಿರಿ. ಇದಕ್ಕಿಂತ ನಾವು ಒಂದೂವರೆ ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ಈ ಮಾರ್ಕಿಂಗ್ ನಮಗೆ ಶೇಪ್ ತೆಗಿಯೋದಕ್ಕೆ ಅನುಕೂಲ ಆಕೈತಿ, ಹಂಗಾಗಿ ಇಲ್ಲಿಂದ ಎರಡೂವರೆಗೊಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಇಲ್ಲಿಂದ ಮೇಲ್ಗಡೆ ಇಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಶೇಪ್ನ ತೆಗೀರಿ. ಇದು ಒಂದನೇ ಶೇಪು. ನೆಕ್ಸ್ಟ್ ಇಲ್ಲಿಂದ ಎರಡನೇ ಶೇಪ್ ತಗೋರಿ. ನೋಡ್ರಿ ಇಲ್ಲಿಂದ ಒಂದೂವರೆಗೊಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿ ಈ ರೀತಿ ಜಾಯಿಂಟ್ ಮಾಡ್ಕೊರಿ. ನೋಡ್ರಿ ತುಂಬ ಈಸಿಯಾಗಿ ನಾವು ತೋಳು ಕಟಿಂಗ್ನ ಮಾಡ್ಕೋಬೋದು.
ನೋಡ್ರಿ, ಇದು ತೋಳು ಕಟ್ಟಿಂಗು. ಇದು ನಾನು ಈ ಬಟ್ಟೆಯಲ್ಲಿ ಕ್ರಾಸ್ ಬೆಲ್ಟ್ ಮತ್ತು ಪೈಪಿಂಗಿಗೆ ಯೂಸ್ ಮಾಡ್ಕೋತೀನಿ. ಇದನ್ನು ಕಾಜಿ ಪಟ್ಟಿ ಮತ್ತು ಗುಂಡಿ ಪಟ್ಟಿಗೆ ಇದನ್ನು ನಾನು ಈ ಬಟ್ಟೆನ ಯೂಸ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Thank you for watching.